ಅದಕ್ಕಾಗಿ ಈಗ ಇದನ್ನು ಹಚ್ಚಬೇಕು. ಇವತ್ತು ಬಂದಿದೆ ಇದು ಪ್ರಾಡಕ್ಟ್ ಮನೆಗೆ, ಮಧ್ಯಾಹ್ನ ಮೇಲೆ ಬಂದಿದೆ. ಒಂದು ಸಾವಿರದ ಆರುನೂರು ರೂಪಾಯಿ ಅಂತ ನೋಡಿ. ನಾವು ಬೇಡ ಅಂದರೆ ಅವಳು ಕೇಳ್ತಾ ಇರಲಿಲ್ಲ. ಹಾಗಾಗಿ ನೋಡಬೇಕು ಹೇಗೆ ಬರುತ್ತೆ ಹೇಗೆ ಇಲ್ಲ ಅಂಥೇಳಿ. ಅವರು ರಿಸಲ್ಟ್ ಹೇಳಿದ್ದಾರೆ, ಹದಿನೈದು ದಿನದಲ್ಲಿ ಕೂದಲು ಉದುರೋದು ನಿಲ್ಲುತ್ತೆ ಅಂಥೇಳಿ. ನೋಡಬೇಕು ಹೇಗೆ ಆಗುತ್ತೆ ಅಂತೇಳಿ. ಕೂದಲು ಉದುರೋದು ನಿಲ್ಲಿಲ್ಲ ಅಂದರೆ ಅವ್ರ ಅಮೌಂಟ್ ವಾಪಸ್ ಕೂಡ ಕೊಡ್ತೇವೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ. ಎಂತ ಮಾಡ್ತಾರೆ ನೋಡಬೇಕು ಇವಳು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಎಲ್ಲ ಕೆಲಸ ಆಗಿದೆ. ಎಲ್ಲ ಕೆಲಸ ಅನ್ನೋಕ್ಕಿಂತ ಸ್ವಲ್ಪ ಆಗಿದೆ, ಸ್ವಲ್ಪ ಮಾಡಬೇಕು. ಶ್ರೇಯಾ ಕೂಡ ಕಾಲೇಜಿಗೆ ಹೋಗಿದ್ದಾಳೆ. ಪಾಪ ಅವಳಿಗೆ ಹುಷಾರಿಲ್ಲ ಫ್ರೆಂಡ್ಸ್. ಒಂದು ಮೂರ್ನಾಲ್ಕು ದಿನದಿಂದನೇ ಆಯಿತು, ಸಿಕ್ಕಾಪಟ್ಟೆ ತಲೆನೋವು ತಲೆನೋವು ಅಂತ ಇದ್ದಾಳೆ. ಇವತ್ತು ಕಾಲೇಜಿಗೆ ರಜೆ ಹಾಕು, ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂದರೆ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು ಫ್ರೆಂಡ್ಸ್. ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ಅವಳಿಗೆ ಏನೋ ಅಲ್ಲಿ ಇದು ವಹಿಸಿದ್ರಂತೆ, ಅವಳು ಬಿಡೋದಕ್ಕೆ ಆಗಲ್ಲ ಅಂಥೇಳಿ ಹೋಗಿದ್ದಾಳೆ. ಪೇರೆಂಟ್ಸ್ ಮೀಟಿಂಗ್ಗೆ ನಾನು ಹೋಗಲಿಲ್ಲ ಇವತ್ತು. ನಂಗೆ ಹೋಗೋದಕ್ಕೆ ಆಗಲ್ಲ ಅಂಥೇಳಿ ನಾನು ಹೋಗಿಲ್ಲ. ಯಜಮಾನ್ರು ಹೋಗಿ ಬಂದು ಹೋಗಿ ಬಂದು ಸಹಿ ಮಾಡಿ ಅವಳ ರಿಸಲ್ಟ್ ಕಾರ್ಡು ಸಿಗ್ನೇಚರ್ ಮಾಡಿ ಬಂದರಷ್ಟೇ. ಅಟೆಂಡ್ ಮಾಡಲಿಲ್ಲ ಮೀಟಿಂಗ್, ಏನು ಗೊತ್ತಿಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂತೆ. ಮೀಟಿಂಗ್ ಸ್ಟಾರ್ಟ್ ಆಗ್ಬೇಕಾದ್ರೆ ಹತ್ತು ಗಂಟೆ, ಒಂಬತ್ತುವರೆ ಹೇಳಿದ್ದಾರೆ, ಹತ್ತು ಗಂಟೆ ಸ್ಟಾರ್ಟ್ ಮಾಡ್ತಾರಲ್ಲ. ಅದಕ್ಕಾಗಿ ಈಗ ಸಹಿ ಮಾಡಿ ಅಷ್ಟೇ ಬಂದಿದ್ದಾರೆ. ಬೆಳಗ್ಗೆ ಹೋಗಿ ಅವರು ಹೊರಗಡೆ ಹೋದರು ಫ್ರ ಯಜಮಾನ್ರು. ನಾನು ಇನ್ನು ಬಟ್ಟೆ ತೊಳೆದು ಹಾಕಬೇಕು, ಬಟ್ಟೆ ಅಷ್ಟು ತೊಳಿಬೇಕು, ಮತ್ತು ಮಧ್ಯಾಹ್ನ ಅಡುಗೆ ನೋಡಬೇಕು ಫ್ರೆಂಡ್ಸ. ಹಾಗಾಗಿ ನಾನೇ ಹೋಗ್ತಿದ್ದೆ. ಶಾಲೆದು ಏನೇ ಇದ್ದರೂ ನಾನೇ ಹೋಗ್ತೇನೆ, ಯಜಮಾನ್ರು ಹೋಗೋದಿಲ್ಲ. ಫಸ್ಟ್ ಟೈಮ್ ಹೋದ್ರು ಅವರು, ವಾಪಸ್ ಬಂದರು. ಅವರು ಕೂತ್ಕೊಳ್ಳೋದಿಲ್ಲ ಅಲ್ಲಿ ತುಂಬ ಹೊತ್ತು ಆ ಥರ ಎಲ್ಲ. ಅದಕ್ಕಾಗಿ ಪೇರೆಂಟ್ಸ್ ಮೀಟಿಂಗ್ ಅದಿದ್ದರೆ ನಾನೇ ಹೋಗಿರ್ತೇನೆ, ಅವರು ಹೋಗಲ್ಲ. ನನಗೆ ಇವತ್ತು ಸ್ವಲ್ಪ ಹುಷಾರಿಲ್ಲ, ಅದಕ್ಕಾಗಿ ಹೋಗಲಿಲ್ಲ. ಹುಷಾರು ಅನ್ನೋದು ಗೊತ್ತಿದೆ ಎಲ್ಲರಿಗೂ, ಮಂತ್ಲಿ ಪ್ರಾಬ್ಲಮ್ ಅಂತೇಳಿ ಹೋಗಲಿಲ್ಲ. ತುಂಬ ಹೊತ್ತಲ್ಲೆಲ್ಲ ಕೂತ್ಕೊಳ್ಬೇಕು, ನನಗೆ ಸಿಕ್ಕಾಪಟ್ಟೆ ಬೆನ್ನು ಒಂದು ಬರುತ್ತೆ. ಅದಕ್ಕಾಗಿ ನನಗೆ ಬೇಡ ಅಂಥೇಳಿ ನಾನು ಹೋಗಿಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಇದ್ದೇನೆ. ಶ್ರೇಯಾನು ಶ್ರೇಯನಿಗೆ ತಲೆನೋವು ಅಂತೇಳಿ ಅದಕ್ಕೆ ಬೇಡ, ಆಸ್ಪತ್ರೆಗಾದರೂ ಅವಳನ್ನ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ಇವತ್ತು. ಅವಳು ಕಾಲೇಜಿಗೆ ಹೋದ್ಲು. ಇನ್ನು ಎಷ್ಟೊತ್ತಿಗೆ ಬರ್ತಾಳೆ ಗೊತ್ತಿಲ್ಲ. ಕಾಲೇಜ್ ಅವ್ರದ್ದು ಫಸ್ಟ್ ಪಿ ಯು ಸಿದು ಒಂದು ಗಂಟೆ ಮೇಲೆ ಇದೆ ಅಂತೆ, ಮಧ್ಯಾಹ್ನ ಮೇಲೆ ಅವ್ರದ್ದು ಪೇರೆಂಟ್ಸ್ ಮೀಟಿಂಗು. ಮತ್ತು ಈಗ ನಮ್ಮ ಸೆಕೆಂಡ್ ಪಿ ಯು ಸಿ ಅವ್ರದ್ದು ಇದೆ ಅಂತೆ, ಬೇರೆ ಬೇರೆ ಇಟ್ಟಿದ್ದಾರೆ. ಹಾಗಾಗಿ ನೋಡಬೇಕು ಫ್ರೆಂಡ್ಸ್ ಯಾವಾಗ ಆಗುತ್ತೋ, ಅವಳು ಎಷ್ಟೊತ್ತಿಗೆ ಬರ್ತಾಳೋ ಗೊತ್ತಿಲ್ಲ. ಬೇಗ ಬರ್ತೀನಮ್ಮ ಅಂತ ಒಮ್ಮೆ ಹೇಳಿದಾಳೆ, ಒಮ್ಮೆ ಗೊತ್ತಿಲ್ಲ ಅಂತ ಹೇಳಿದಾಳೆ. ಯಾವಾಗ ಬರ್ತಾಳೋ ಬರಲಿ ಫ್ರೆಂಡ್ಸ್. ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೇನೆ ಈಗ, ಮತ್ತೆ ಸಿಗ್ತೀನಿ. ನೋಡಿ ಸಾಯಂಕಾಲ ಐದೂವರೆಗಿದೆ ಫ್ರೆಂಡ್ಸ್. ಇವತ್ತು ಬ್ಲೌಸ್ ಒಂದು ಹೊಲದೆ ಬೆಳಗ್ಗೆಯಿಂದ. ನೋಡಿ ಇಲ್ಲಿ ಇದೊಂದು ಬ್ಲೌಸ್ ಹೊಲಿದು ರೆಡಿ ಮಾಡಿದ್ದೆ.
ಸಿಂಪಲ್ ಇದೆ, ಆದರೆ ಇದು ನೆಟ್ಟು ಫ್ರೆಂಡ್ಸ್. ಇದು ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಮೇಲ್ಗಡೆ ಈ ಥರ ಅದು ನೆಟ್ ಬಂದಿದೆ. ಇದು ಸ್ಯಾಟಿನ್ ಬಟ್ಟೆ ಹಾಕಿದ್ದೀನಿ ಒಳಗಡೆ, ಈ ಥರ ಶೈನಿಂಗ್ದು ಸ್ಯಾಟಿನ್ ಬಟ್ಟೆ ಹಾಕಿ ಹೊಲ್ದಿದ್ದೀನಿ. ಸಿಂಪಲ್ ಇದೆ, ಏನಿಲ್ಲ. ಹಾಗೆ ಇದನ್ನು ಹೊಲಿಬೇಕು. ಇದನ್ನ ಎಲ್ಲ ಸ್ಟಿಚ್ ಆಯಿತು, ಹುಕ್ಸ್ ಆಯಿತು, ಹುಕ್ಸ್ ಮಣಿ ಕೂಡ ಆಯಿತು, ಎರಡೂ ಆಯಿತು. ಫಿನಿಶ್ ಆಗಿದೆ. ಈಗ ಈಗ ತೆಗೆದಿಡಬೇಕಷ್ಟೇ. ಇಲ್ಲಿದೆ ನೋಡಿ, ಇದು ಮೆಜರ್ಮೆಂಟ್ ಬ್ಲೌಸು ನಮ್ಮ ಅಣ್ಣೆ ಹೊಲ್ದಿರೋದು ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ಇವತ್ತು ನಮ್ಮ ಮನೆಗೆ ಬಂದಿರೋದು ಇಲ್ಲಿದೆ ನೋಡಿ. ಹಕ್ಕಿ ಪಿಕ್ಕಿ ಆದಿವಾಸಿಗಳದು ಒಬ್ಬರು ಎಣ್ಣೆ ಸರಿ ಇಲ್ಲ ಅಂತಾರೆ, ಒಬ್ಬರು ಸರಿ ಇದೆ ಅಂತಾರೆ, ಗೊತ್ತಿಲ್ಲ ಫ್ರೆಂಡ್ಸ. ಫಸ್ಟ್ ಟೈಮ ತರಿಸಿದ್ದೀವಿ. ಇವ್ರು ಇಲ್ಲಿ ನಿಂತಾರೆ ನೋಡ್ರಿ, ಕೂದಲ ಬಿಟ್ಕೊಂಡು ಎಣ್ಣೆ ಹಚ್ಕೊಳಕ್ಕೆ. ಶ್ರೇಯಮ್ಮ ಅವಳಿಗೆ ಬಿಳಿ ಕೂದಲು ಜಾಸ್ತಿ ಆಗಿದೆ ಫ್ರೆಂಡ್ಸ. ಕೂದಲು ಎಲ್ಲ ಬೀಳ್ತಾ ಇದ್ದಾವೆ ನೋಡಿ, ಹೇಗೆ ಆಗಿದ್ದಾವೆ. ಅದಕ್ಕಾಗಿ ಫಸ್ಟ್ ಟೈಮ್ ತರಿಸಿದ್ದೀವಿ, ನೋಡ್ತೇವೆ ಹೇಗೆ ಆಗತ್ತೆ ಅಂಥೇಳಿ. ನೋಡಿ ಕೂದಲು ಯಾವ ಥರ ಉದುರ್ಯಾವಕ್ಕಿ ಫ್ರೆಂಡ್ಸ್. ಈ ಬೆಳಗ್ಗೆ ಹಿಕ್ತಾಳು ಇಷ್ಟು ಬರ್ತಾವೆ, ಸಾಯಂಕಾಲ ಹಿಕ್ತಾಳು ಇಷ್ಟು ಬರ್ತಾವೆ ಕೂದಲು. ಈಗೂ ನೋಡಿ ಬಸ್ತಾನೆ ಇದ್ದಾಳೆ. ಅದಕ್ಕಾಗಿ ಈಗ ಇದನ್ನು ಹಚ್ಚಬೇಕು. ಇವತ್ತು ಬಂದಿದೆ ಇದು ಪ್ರಾಡಕ್ಟ್ ಮನೆಗೆ, ಮಧ್ಯಾಹ್ನ ಮೇಲೆ ಬಂದಿದೆ. ಒಂದು ಸಾವಿರದ ಆರುನೂರು ರೂಪಾಯಿ ಅಂತ ನೋಡಿ. ನಾವು ಬೇಡ ಅಂದರೆ ಅವಳು ಕೇಳ್ತಾ ಇರಲಿಲ್ಲ. ಹಾಗಾಗಿ ನೋಡಬೇಕು ಹೇಗೆ ಬರುತ್ತೆ ಹೇಗೆ ಇಲ್ಲ ಅಂಥೇಳಿ. ಅವರು ರಿಸಲ್ಟ್ ಹೇಳಿದ್ದಾರೆ, ಹದಿನೈದು ದಿನದಲ್ಲಿ ಕೂದಲು ಉದುರೋದು ನಿಲ್ಲುತ್ತೆ ಅಂಥೇಳಿ. ನೋಡಬೇಕು ಹೇಗೆ ಆಗುತ್ತೆ ಅಂತೇಳಿ. ಕೂದಲು ಉದುರೋದು ನಿಲ್ಲಿಲ್ಲ ಅಂದರೆ ಅವ್ರ ಅಮೌಂಟ್ ವಾಪಸ್ ಕೂಡ ಕೊಡ್ತೇವೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ. ಎಂತ ಮಾಡ್ತಾರೆ ನೋಡಬೇಕು. ಇವಳು ಕೂದಲು ಮುಂಚೆ ನಾನೇ ಮನೆಯಲ್ಲಿ ಎಲ್ಲ ಭೃಂಗರಾಜದ ಹಾಕಿ ಎಣ್ಣೆ ಮಾಡ್ತಿದ್ದೆ ಫ್ರೆಂಡ್ಸ್. ಅದನ್ನ ಈಗ ಹಚ್ಲಿಕ್ಕೆ ನಾ ಯಾಕಂತಾಳೆ, ಅದಕ್ಕೆ ಬಂದಿರೋದು ಇವಳು ಕೂದಲು ಇಷ್ಟು. ನಾನು ಮನೆಯಲ್ಲಿ ಮಾಡಿರೋಂಥ ಎಣ್ಣೆಗೆ ನೋಡಿ ದಾಸವಾಳ, ಶು ಒಣ ಶುಂಠಿ ಈ ಥರ ಎಲ್ಲ ಹಾಕಿ ಮನೆಯಲ್ಲೇ ಮಾಡ್ತಿದ್ದೆ ನಾನು ಯಾವಾಗಲೂ. ತೆಂಗಿನ ಎಣ್ಣೆ ಮತ್ತು ಕೈಬೇವಿನ ಎಣ್ಣೆ ಎರಡು, ಇದು ಸಾಸಿವೆ ಎಣ್ಣೆ ತರ್ತಿದ್ದೆ. ತೆಂಗಿನ ಎಣ್ಣೆ ಸಾಸಿವೆ ಎಣ್ಣೆ ಹಾಕಿ ಈ ಥರ ಮಾಡ್ತಿದ್ದೆ ನೋಡಿ. ಇಷ್ಟು ಬಂದು ನೋಡಿ ಕೂದಲು ಅವಳು ಸುತ್ತ ಇದ್ದಾಳೆ ನೋಡಿ. ಮತ್ತು ವೈಟ್ ಹೇರ್ ತುಂಬ ಆಗಿದೆ ಫ್ರೆಂಡ್ಸ್. ವೈಟ್ ಹೇರಿಗೋಸ್ಕರನೇ ನಾ ಎಣ್ಣೆ ಇದನ್ನು ತರಿಸಿರೋದು. ಕಾಣ್ತಿರ್ಬೋದು, ನಿಲ್ಸ್ರಿ ನೋಡಿ ಇಲ್ಲಿ ವೈಟ್ ಹೇರ್ ಹೇಗಿದಾವಲ್ಲ, ನಿಲ್ಲಿ ನೋಡಿ ಕಾಣ್ತಿರ್ಬೋದಲ್ಲ ಫ್ರೆಂಡ್ಸ. ಈ ವೈಟ್ ಹೇರು ಈಗ ಚಿಕ್ಕ ವಯಸ್ಸಲ್ಲಿ ಹಚ್ಚಿದರೆ ವೈಟ್ ಹೇರ್ ಹೋಗುತ್ತೆ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ಈ ವೈಟ್ ಹೇರ್ ತುಂಬ ಆಗಿದೆ ಅವ್ರ ತಲೆಗೆ ನೋಡಿ. ಈ ಚಿಕ್ಕ ವಯಸ್ಸಿಗೆ ಇಷ್ಟೊಂದಾದರೆ ಹೇಗೆ ಫ್ರೆಂಡ್ಸ್? ಅದಕ್ಕೆ ನೋಡಬೇಕು ಹೋಗ್ತಾವನಂತೇಳಿ. ಮತ್ತು ಆಲ್ಮೋಸ್ಟ್ ಕೆಮಿಕಲ್ಸ್ ಹಾಕೋಕ್ಕಿಂತ ಇದನ್ನು ಹಾಕಿ ನೋಡ್ಬೇಕಂತೇಳಿ ತರಿಸಿದ್ದೇನೆ ಇವತ್ತು. ಈಗ ಹಚ್ತೇನೆ ಫ್ರೆಂಡ್ಸ್. ಹಚ್ಚಿದ ಮೇಲೆ ಏನಾಗುತ್ತೆ, ಹದಿನೈದು ದಿನ ಆದಮೇಲೆ ರಿಸಲ್ಟ್ ನೋಡೋಣ.
ಅಲ್ವಾ ಫ್ರೆಂಡ್ಸ? ಈಗ ಇವಳಿಗೆ ಇದನ್ನು ಹಚ್ತಾ ಇದ್ದೀನಿ ಫ್ರೆಂಡ್ಸ, ನಾನೇನು ಹಚ್ಕೊಂಡಿಲ್ಲ. ಇಲ್ಲಿ ಕೂತಿದ್ದಾಳೆ ಜುಪ್ರಿ ಬಿಟ್ಕೊಂಡು. ಈಗ ಹಚ್ಚಿ ಮಸಾಜ್ ಮಾಡಿಬಿಡ್ತೇನೆ ಸಾಯಂಕಾಲ. ಬ್ಲೌಸ್ ಹೊಲದು ಎಷ್ಟೋ ತನಕ ಬ್ಲೌಸ್ ಆಯಿತು. ಇನ್ನು ಇನ್ನೊಂದು ನೈಟಿ ಒಂದು ಹೊಲಿಲಿಕ್ಕಿದೆ. ನೈಟಿ ಒಂದು ಹೊಲದು ಮಿಷಿನ್ ಎತ್ತಿಡ್ತೀನಿ. ಇವಳಿಗೆ ಈಗ ಎಣ್ಣೆ ಹಚ್ಚಬೇಕು, ಅವಳಿಗೆ ಹಚ್ಚಬೇಕು ಹಚ್ಚಬೇಕು ಹಿಡ್ಕೊಂಡು ಕೂತಿದ್ದಾಳೆ. ಅದಕ್ಕಾಗಿ ಹಚ್ಚಿದ ಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ, ಆದಿವಾಸಿ ಹೇರ್ ಆಯಿಲ್ ಹಚ್ಚಿ ಮಸಾಜ್ ಮಾಡಿ ಇಲ್ಲಿ ಹೊಡೆತಿರುವ ಕಟ್ಟಿ ಬಿಟ್ಟಿದ್ದೇನೆ ಫ್ರೆಂಡ್ಸ್ ಇವಳಿಗೆ. ಮುಂದೆ ತಿರುಗ್ರಿ, ಮುಂದೆ ತಿರುಗಿ ಶ್ರಮಣ.
ಯಾಕೆ?
ನೋಡಿ ಫ್ರೆಂಡ್ಸ್, ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ದೇನೆ. ಒಂದಿನ ಬಿಟ್ಟು ಒಂದು ದಿನ ಹಚ್ಚಬೇಕಂತ ಹೇಳಿದ್ದಾರೆ. ಶಾಂಪೂ ಹಾಕಿ ತೊಳ್ಕೊಳ್ಳೋದು ಏನು ಬೇಡ ಅಂತ ಎಣ್ಣೆ ಹಚ್ಚಿದ ಮೇಲೆ. ಹಾಗೆ ನಾವು ನಾರ್ಮಲಾಗಿ ಯಾವಾಗಲಾದರೂ ತೊಳ್ಕೊಂಡ್ರೆ ತೊಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದರೆ ಎಣ್ಣೆ ಹಚ್ಚಿದ ಮೇಲೆ ತೊಳ್ಕೊಬಾರ್ದು ಅಂತ ಹೇಳಿದ್ದಾರೆ. ನೋಡಿ, ಇವಳು ಕೂದಲನೇ ಸ್ವಲ್ಪ ಉದ್ದನೇ ಇತ್ತು ಮುಂಚೆ ಫ್ರೆಂಡ್ಸ. ಇದ್ರ ಕೂದಲು ಉದ್ದು ಬಂದದ್ದು ಬಿಟ್ಟದ್ದು ನಿಮ್ಗೆ ಹೇಗೆ ಗೊತ್ತಾಕ ಅಂತಲೂ ಕೇಳ್ಬೋದು. ಇವಳು ಕೂದಲು ತುಂಬ ಉದ್ದಿದೆ. ನಾನು ಇದಕ್ಕೂ ಒಂದು ಶ್ರೇಯಮ್ಮ ಟೆಕ್ನಿಕ್ ಮಾಡಿದಾಳೆ. ಏನು ಮಾಡಿದಿ ಶ್ರೇಯಮ್ಮ?
ನಾನಲ್ಲ, ನೀ ಮಾಡಿದ್ದು.
ಏನು ಮಾಡಿದ್ಯಮ್ಮ ಇದು? ನಾನಾಗಲಿ ನೀನಾಗಲಿ ಹೇಳು.
ಎಂತ?
ಫ್ರೆಂಡ್ಸ, ನಾನು ಬಟ್ಟೆ ಹೊಲಿತೀನಿ ನೋಡಿ. ಮಷಿನ್ ಟೇಪ್ ತೊಗೊಂಡು ಕೂದಲ ಉದ್ದ ಅವಳ್ದು ಎಷ್ಟು ಕೂದಲ ಇದೆ ಲೆಂತಿ ಮಾಡಿ ಇಲ್ಲಿ ಒಂದು ಕ್ಯಾಲೆಂಡ್ರಲ್ಲಿ ಅಷ್ಟಕ್ಕೊತ್ತು ಇಲ್ಲಿ ನೋಡಿ, ಇವತ್ತು ಇಲ್ಲಿ ಕ್ಯಾಲೆಂಡ್ರಲ್ಲಿ ಬರೆದಿಟ್ಟಿದ್ದಾಳೆ ನೋಡಿ, ಕಾಣ್ತಿರ್ಬೋದು. ಆಗಸ್ಟ್ ತಿಂಗಳಲ್ಲಿ ಮೇಲ್ಗಡೆ ಬರೆದಿಟ್ಟಿದ್ದಾಳೆ ಆದಿವಾಸಿ ಹೇರ್ ಆಯಿಲ್ ಅಂಥೇಳಿ. ಟ್ವೆಂಟಿ ಟೂ ಇಂಚಸ್ ಇದೆ ಅವಳದು ಲೆಂತು, ಟ್ವೆಂಟಿ ಟೂ ಇಂಚ್ ಇದೆ ನೋಡಿ.
Forty two.
ಏ forty two, sorry friends, forty two ಇದೆ ನೋಡಿ, ಕಾಣ್ತಿರ್ಬೋದು. ಫಾರ್ಟಿ ಟೂ ಅಂದರೆ ನಾವು ಎಲ್ಲಿಂದ ಅವಳು ಮೆಜರ್ಮೆಂಟ್ ಮಾಡಿದೀವಪ್ಪ ಅಂದರೆ ನಮಗೆ ಸ್ ಇಲ್ಲಿಂದ ಮಾಡಿದ್ರೂ ಒಮ್ಮೆ ಮೇಲೆ ಹಿಡಿತೀವಿ, ಒಮ್ಮೆ ಕೆಳಗೆ ಹಿಡಿತೀವಿ ಅಂತ ಬೇಡ ಅಂಥೇಳಿ ನಾವು ಇಲ್ಲಿ ಸ್ಟಾರ್ಟಿಂಗ್ ಕೂದಲೇನು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆಯಲ್ಲ, ಇಲ್ಲಿಂದನೇ ಹಿಡಿದು ಫುಲ್ ಲೆಂತ್ವರೆಗೂ ನಾವು ಮೆಜರ್ಮೆಂಟ್ ಮಾಡಿದ್ದೀನಿ. ನೋಡ್ಬೋದು ಯಾವಾಗ ಉದ್ದು ಬರುತ್ತೆ, ಎಷ್ಟು ಇಂಚು ಬರುತ್ತೆ ಅಂಥೇಳಿ. ಎಲ್ಲರೂ ಏನು ಹೇಳ್ತಾಯಿದ್ದಾರೆ, ಒಂದು ಒಬ್ರು ಹೇಳ್ತಾರೆ ಡೂಪ್ಲಿಕೇಟ್ ಇದೆ ಅಂತಾರೆ, ಹತ್ತು ಮಂದಿ ಒಳ್ಳೇದಿದೆ ಅಂತಾರೆ, ಅದರಲ್ಲಿ ಒಬ್ಬರು ಇಬ್ಬರು ಡೂಪ್ಲಿಕೇಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವು ಇವಳಿಗೆ ಯಾಕೆ ತರಿಸಿದ್ದು, ಇಷ್ಟು ಕೂದಲಿದ್ರು ಯಾಕೆ ತರಿಸಿದ್ವಿ ಒಂದು ಒಂದೇ ಕಾರಣಕ್ಕೆ, ಇವಳಿಗೆ ವೈಟ್ ಹೇರ್ ಜಾಸ್ತಿ ಇರೋದರಿಂದ ನಾನು ತರಿಸಿದ್ದೇನೆ. ಇಲ್ಲಾಂದರೆ ತರಿಸ್ಲಿಕ್ಕೆ ಹೋಗ್ತಿರ್ಲಿಲ್ಲ ಫ್ರೆಂಡ್ಸ್. ಇವಳು ಕೂದಲಿತ್ತು ಮುಂಚೆನೇ ತುಂಬ ಇತ್ತು, ಅದಕ್ಕೆ ಬೇಡ ಅಂಥೇಳಿ ನಾನು ಸ್ವಲ್ಪ ವೈಟ್ ಹೇರಿಂದಿನ ಪ್ರಾಬ್ಲಮ್, ಚಿಕ್ಕ ವಯಸ್ಸಲ್ಲ, ಮತ್ತು ನಮ್ಮ ಹಾಗೆ ಕಲರ್ ಹಚ್ಚಿದರೆ ಚಿಕ್ಕ ಮಕ್ಕಳು ತಲೆನೋವು ಅಂತ ಈಗ ನಾಲ್ಕು ದಿನ ಆಯಿತು ತಲೆನೋವು ತಲೆನೋವು ಅಂತ ಇದ್ದಾಳೆ, ಅದಕ್ಕೆ ಬೇಡ ಅಂಥೇಳಿ ನಾನು ತರಿಸಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅವಳ ಒಟ್ಟಿಗೆ ನಾನು ಕೂಡ ಸ್ವಲ್ಪ ಎಣ್ಣೆ ಕೂಡ ಹಚ್ಕೊಂಡಿದ್ದೇನೆ ನೋಡಿ, ಕಾಣ್ತಿರ್ಬೋದು ನಾನು. ಮತ್ತು ನನಗೆ ಸಿಕ್ಕಾಪಟ್ಟೆ ವೈಟ್ ಹೇರ್ ಕೂಡ ಇದೆ, ಅವರನ್ನು ನಾನು ಅದನ್ನು ಸಹ ಕೇಳಿದ್ದೇನೆ. ಇಲ್ಲಿ ಮೇನಾಗಿ ಕೂದಲು ಉದುರಬಾರ್ದು, ವೈಟ್ ಹೇರ್ ಆಗಬಾರ್ದು ಅಂಥೇಳಿ ಅವ್ರು ಹೇಳಿದ್ದಾರೆ. ಏಜ್ ಆದವರಿಗೆ ವೈಟ್ ಹೇರಿಂದು ನಾವು ಕನ್ಫರ್ಮ್ ಆಗಿ ಕೊಡಲ್ಲ, ಮೂವತ್ತು ವರ್ಷದ ಒಳಗಡೆ ಇದ್ದವ್ರಿಗೆ ನಾವು ಕನ್ಫರ್ಮ್ ಆಗಿ ಕೊಡ್ತೇವೆ, ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಕೊಡಲ್ಲ ಅಂತ ಹೇಳಿದ್ದಾರೆ. ನನಗೆ ಮೂವತ್ತು ವರ್ಷ ಮೇಲೇ ಆಗಿದೆ, ನಲ್ವತ್ತು ವರ್ಷ ಹತ್ತಿರ ಹತ್ತಿರ ಇದೆ ಏಜಿಗೆ ಅಂತ ಹೇಳ್ಬೋದು ಅಲ್ಲಷ್ಟೇ. ನಂಗೆ ಮೂವತ್ತೇಳು ರನ್ನಿಂಗ್ ಇದೆ. ಸುಮ್ಮನೆ ನಮ್ಮ ಏಜ್ ಮುಚ್ಚಿಟ್ಕೊಂಡು ಏನು ಮಾಡೋದು ಹೇಳಿ ಪ್ರೇ ಏಜ್ ಆಗೋದು ಆಗೋದೇ. ನನಗೆ ಮೂವತ್ತೇಳು ರನ್ನಿಂಗ್ ಇದೆ, ಅದಕ್ಕೆ ನಂದು ಡೌಟ್ ಇದೆ ವೈಟ್ ಹೇರ್ದು. ಅದೇ ಶ್ರೇಯಾಂದು ಈಗ ಹದಿನೇಳು ವರ್ಷ ಹೇಳಿದೆ ಅವಳಿಗೆ, ಈ ಥರ ಇಷ್ಟು ವರ್ಷ ಇದೆ, ಹೇರ್ ತುಂಬ ಆಗಿದೆ ವೈಟ್ ಹೇರ್ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ದಾರೆ ಇಲ್ಲ, ಅವಳದು ಕನ್ಫರ್ಮ್ ಕೊಟ್ಟಿದ್ದಾರೆ, ಆರು ತಿಂಗಳಿಗೆ ಎರಡು ಬಾಟಲ್ ಹಚ್ಬೇಕಂತ ಹೇಳಿದ್ದಾರೆ. ಎರಡು ಬಾಟಲ್ ಅಂದರೆ ಇದಕ್ಕೆ ಒಂದೂವರೆ ಸಾವಿರ, ಅರ್ಧ ಬಾಟಲ್ಗೆ ಒಂದೂವರೆ ಸಾವಿರ, ಎರಡು ಬಾಟಲ್ಗೆ ಅಂದರೆ ಮೂರು ಸಾವಿರ ಒಂದು ಲೀಟ್ರಿಗೆ. ಅದಕ್ಕಾಗಿ ನೋಡಬೇಕು ಫ್ರೆಂಡ್ಸ. ಅದಕ್ಕೆ ಈಗ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಬೇಕು ಚೆನ್ನಾಗಿ ಅಂತ ಹೇಳಿದ್ದಾರೆ. ಎಲ್ಲ ಬುಡಕ್ಕೆಲ್ಲ ತಾಗೋ ಥರ ಮಸಾಜ್ ಮಾಡಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ, ಸಿಕ್ಕಾಪಟ್ಟೆ ಎಣ್ಣೆ ಹಚ್ಚೋ ಹಾಗಿಲ್ಲ. ಇದು ಚಿಕ್ಕದು ಅರ್ಧ ಲೀಟ್ರದ್ದು ಎಣ್ಣೆ ಅದಲ್ವ, ಇದು ಬಾಟಲ್ಲು ಕಾಣ್ತಿರ್ಬೋದು, ಅರ್ಧ ಲೀಟ್ರ್ ಎಣ್ಣೆ ಬಾಟಲ್ ಇದೆ. ಈಗ ಈ ಟೋಪಣ್ಣಿಂದ ನಾನು ಆಕೆಗೆ ಎರಡರಿಂದ ಎರಡೂವರೆ ಟೋಪಣ್ಣದಷ್ಟು ಎಣ್ಣೆ ಹಚ್ಚಿದ್ದೀನಿ. ಇವತ್ತು ಫಸ್ಟ್ ಟೈಮಲ್ಲ, ಅದು ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಳುತ್ತೆ. ಮತ್ತು ಎಣ್ಣೆ ಹಚ್ಕೊಳ್ಳೋವಾಗ ಇನ್ನೊಂದು ಹೇಳಿದ್ದಾರೆ, ಮೊದಲಕ್ಕಿನ ಆಯಿಲೆಲ್ಲ ತಲೆಯಲ್ಲಿ ಇರಬಾರ್ದಂತೆ. ಅವ್ರು ಎಣ್ಣೆ ಹಚ್ಚೋಕ್ಕಿಂತ ಮುಂಚೆ ನಾವು ತೆಂಗಿನ ಎಣ್ಣೆ ಆಗಲಿ ಬೇರೆ ಎಣ್ಣೆ ಆಗಲಿ ಹಚ್ಚಿರ್ತೀವಲ್ಲ, ಅದು ಯಾವುದೂ ಇರಬಾರ್ದು. ಕ್ಲೀನ್ ಮಾಡಿ ತಲೆ ತೊಳ್ಕೊಂಡು ಯಾವುದೂ ಇಲ್ಲದ ಥರ ನೋಡಿಕೊಂಡು ಹಚ್ಕೊಳ್ಳಿ ಅಂತ ಹೇಳಿದ್ದಾರೆ. ಡೈಲಿ ಹಚ್ಚೋದಿಲ್ಲ, ಒಂದಿನ ಬಿಟ್ಟು ಒಂದಿನ ಹಚ್ಕೊಳ್ಳಿ ಅಂತ ಹೇಳಿದ್ದಾರೆ. ನಾನು ಸ್ವಲ್ಪ ನೋಡಬೇಕು, ತುಂಬ ಕಡೆ ಇನ್ಸ್ಟಾದಾಗಲಿ ಯೂಟ್ಯೂಬ್ನಾಗಲಿ ನೋಡಿದ್ರೂ ಕೂಡ ಎಲ್ಲರೂ ಹೇಳೋದು ಅದೊಂದೇ, ಇಲ್ಲ ಡೂಪ್ಲಿಕೇಟ್ ಇದೆ ಡೂಪ್ಲಿಕೇಟ್ ಇದೆ ಅಂತೇಳಿ ತುಂಬ ಜನನೂ ನೋಡಿದ್ದೀನಿ. ತುಂಬ ಜನ ಅದೇ ಡೂಪ್ಲಿಕೇಟ್ ಇದೆ ಅಂತೇಳಿ ಮೆಸೇಜ್ ಅವರು ಯೂಟ್ಯೂಬಲ್ಲಿ ಹೇಳಿರ್ತಾರಲ್ಲ, ಅದಕ್ಕೆ ಮೆಸೇಜ್ ಬಂದಿರ್ತವೆ. ಇಲ್ಲ ನಾವು ಯೂಸ್ ಮಾಡಿದ್ದೇವೆ, ನಮಗೆ ಕನ್ಫರ್ಮ್ ಆಗಿದೆ, ನಮಗೆ ಸ ಚೆನ್ನಾಗಿದೆ, ಕೂದಲೆಲ್ಲ ಬಂದಿದೆ, ಉದುರೋದು ನಿಂತಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಕೂಡ ಅವಳು ಹೇಳಲಿಕ್ಕತ್ತಿ ತುಂಬ ದಿನ ಆಯಿತು ಫ್ರೆಂಡ್ಸ್. ಮೋದಿಯವರು ಮೈಸೂರಿಗೆ ಬಂದಾಗ ಯಾವಾಗ ಹಕ್ಕಿ ಪಿಕ್ಕಿ ಆದಿವಾಸಿ ಜನಾಂಗದವ್ರ ಬಗ್ಗೆ ಹೇಳಿದ್ರಲ್ಲ, ಅವಾಗಲಿಂದ ಆಕೆ ಅಮ್ಮ ಅದು ತರಿಸು, ನನಗೆ ವೈಟ್ ಹೇರ್ ತುಂಬ ಆಗ್ತಾಯಿದೆ ಅಂತ ಹೇಳ್ತಾ ಇದ್ಲು. ನಾವು ಇಲ್ಲಿವರೆಗೂ ಬಂದೀವಿ, ಈಗ ಅದು ತರಿಸಿದ್ದೇವೆ, ನೋಡಬೇಕು ಏನಾಗುತ್ತೆ ಅಂತೇಳಿ. ಇವತ್ತು ಬಂದಿದೆ ಅದು, ಇವತ್ತು ಬಂದಿದೆ, ಹಚ್ಚಿದ್ದೇನೆ, ಬಂದು ಮಧ್ಯಾಹ್ನದಾಗ ಬಂತು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ನಾವೇನು ಹೋಗಿಲ್ಲ, ಫೋನಲ್ಲಿ ಆರ್ಡ್ರ್ ಮಾಡಿದ್ವಿ, ಬಂದಿದೆ ಅಷ್ಟೇ. ಫೋನಲ್ಲಿ ಯಾವತ್ತು ಆರ್ಡ್ರ್ ಮಾಡಿದ್ವಿ ಶ್ರೇಯಮ್ಮ? ನಾಲ್ಕು ದಿನ ಆಯ್ತಲ್ಲ ಇವತ್ತಿಗೆ? ಹೌದು ಫ್ರೆಂಡ್ಸ್, ನಾಲ್ಕೇ ದಿನ ಆರ್ಡ್ರ್ ಮಾಡಿ ನಾಲ್ಕನೇ ದಿನಕ್ಕೆ ಬಂದಿದೆ ನಮಗೆ. ಆವಾಗ ಈಗ ಬಂದಿದೆ, ಕ್ಯಾಶ್ ಆನ್ ಡೆಲಿವರಿ ಆಯಿತು ಮಧ್ಯಾಹ್ನ. ಈಗ ಹಚ್ಚಿದ್ದೇನೆ, ನೋಡಬೇಕು. ಎರಡು ವಾರದಲ್ಲಿ ಅವಳು ಕೂದಲು ಉದುರೋದು ನಿಲ್ಲುತ್ತೆ ಅಂತ ಹೇಳಿದ್ದಾರೆ. ನನಗೋಸ್ಕರ ತರಿಸಿಲ್ಲ, ನಾನು ಅವಳಿಗೋಸ್ಕರ ತರಿಸಿದ್ದೀನಿ. ನೋಡಬೇಕು ಹೇಗೆ ಆಗುತ್ತೆ ಅಂಥೇಳಿ. ನನಗೆ ಅವಳದು ವೈಟ್ ಹೇರ್ ಒಂದು ಹೋದರೆ ಸಾಕು ಅನಿಸ್ಬಿಟ್ಟಿದೆ. ಬೇರೆ ಏನೋ ಕೂದಲಿದೆ ಅವಳದು ಅಷ್ಟು, ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ವೈಟ್ ಹೇರ್ ಹೋದರೆ ಒಂದು ಸಾಕು. ವೈಟ್ ಹೇರ್ ಏನೇ ಕೆಮಿಕಲ್ಸ್ ಹಚ್ಚೋಕ್ಕಿಂತ ಮಕ್ಕಳಿಗೆ ತಲೆನೋ ಎಲ್ಲ, ಈಗ ನಾವೆಲ್ಲ ಕೆಮಿಕಲ್ಸ್ ಎಲ್ಲ ಹಚ್ಕೊಂಡು ತಲೆ ತಲೆ ಅಂತ ಇದ್ದೇವೆ ನೋಡಿ, ಆ ಥರ ಆಗಬಾರ್ದಲ್ಲ ಚಿಕ್ಕ ಮಕ್ಕಳು ಕಲಿ ಹುಡುಗರು ಅಂಥೇಳಿ ಮಾಡಿದ್ದೇನೆ. ಎಲ್ಲರೂ ಹೇಳ್ಬೋದು ಇಷ್ಟು ಕಾಸ್ಟ್ಲಿದು ನಿಮ್ಗೆ ಯಾಕೆ ಬೇಕು ಅಂಥೇಳಿ. ಇಲ್ಲ, ನನ್ನ ಮಗಳು ಇದಕ್ಕೋಸ್ಕರನೇ ನಾನು ತರಿಸಿದ್ದೇನೆ ಅಷ್ಟೇ.
ವೈಟ್ ಹೇರ್ ಹೆದರಿಕೆ ಆಯಿತು. ಇವಳಕ್ಕಿಂತ ಚಿಕ್ಕ ವಯಸ್ಸಿದೆ ಇಲ್ಲಿ ನಮ್ಮ ಕಡೆಯಲ್ಲಿ ಅವ್ರು ಒಬ್ರು ಇದ್ದಾರೆ ಉಡುಪಿಯಲ್ಲಿ. ಈ ವರ್ಷ ಏಡ್ತು ಸಿಕ್ಕಾಪಟ್ಟೆ ಫುಲ್ಲು ತಲೆ ಎಲ್ಲ ಅಂದರೆ ಫುಲ್ಲು ಇಡೀ ತಲೆನೇ ವೈಟ್ ಆಗಿದೆ ಮಗುವಿಂದು, ಏಡ್ತು ಹೋಗ್ತದೆ ಹುಡುಗಿ. ಅವ್ರು ಏನು ಮಾಡಿದ್ದಾರೆ, ರೆಡ್ ಕಲರ್ ಮೆಹಂದಿ ಹಚ್ಚಾರ, ಫುಲ್ಲು ರೆಡ್ ಆಗಿದೆ ಹುಡುಗಿ ತಲೆ. ಅವರು ಕೆಮಿಕಲ್ಸ್ ಎಲ್ಲ ಹಚ್ಚೋದು ಬೇಡ ಅಂತ ಮೆಹಂದಿ ಹಚ್ತಾ ಇದ್ದಾರೆ ಹುಡುಗಿಗೆ, ಫುಲ್ ತಲೆ ಎಲ್ಲ ರೆಡ್ಡು. ಆ ಥರ ಅಂದರೆ ಮಕ್ಕಳಿಗೆ ಸಹ ಸ್ವಲ್ಪ ಹೊರಗಡೆ ಹೋಗಲ್ಲ, ಅದಕ್ಕೂ ಬೇಜಾರಾಗುತ್ತೆ ಅಂತ ಬೇಡ ಅಂಥೇಳಿ ಇದನ್ನು ತರಿಸಿದ್ದೇನೆ. ನೋಡಬೇಕು ಫ್ರೆಂಡ್ಸ್ ಯಾವ ಥರ ರಿಸಲ್ಟ್ ಬರುತ್ತೆ ಅಂತೇಳಿ. ರಿಸಲ್ಟ್ ಬಂದಮೇಲೆ ಇದ್ರ ಬಗ್ಗೆ ನಿಮಗೆ ಕ್ಲಿಯರಾಗಿ ಕನ್ಫರ್ಮೇಷನ್ ನಾನು ಇದ್ರ ಬಗ್ಗೆ ವಿಡಿಯೋ ಒಂದು ಮಾಡಿ ಹಾಕ್ತೇನೆ. ಇದನ್ನು ಅಂದರೆ ಮುಂಚೆ ವಿಡಿಯೋ ಹಾಕಿ ಹಾಕೋಕ್ಕಿಂತ ಮುಂಚೆ ಬೇಡ ಫ್ರೆಂಡ್ಸ, ನಾವು ಏನೇ ಮಾಡೋದಿದ್ರು ನಮ್ಮ ಮೇಲೆ ಪ್ರಯೋಗ ಮಾಡಿಕೊಂಡು ಮತ್ತೊಬ್ರಿಗೆ ಹೇಳಬೇಕಲ್ಲ. ಅದಕ್ಕಾಗಿ ಈಗ ನನ್ನ ಮಗಳು ಅವಳು ಹೇಳಿದೆ ಬೇಡ ಅಂತ ಹೇಳಿದ್ರೆ ಕೇಳಿ ಕೇಳಿಲ್ಲ ಅವಳು. ಅದಕ್ಕಾಗಿ ತರಿಸಿ ಹಚ್ಚಿದ್ದೇನೆ, ನೋಡ್ತೇನೆ. ನೋಡಿದ ಮೇಲೆ ಅವಳದು ಎಷ್ಟು ಈಗ ನಾನು ನಿಮಗೆ ಬರೆದಿಟ್ಟದ್ದು ಕೂಡ ತೋರಿಸಿದ್ದೇನೆ. ಅದರ ನಂಬರ್ ಮೇಲೆ ನಾನು ಅದು ಮೂರು ತಿಂಗಳ ಒಳಗೆ ಹೇಳಿದ್ದಾರೆ ಅವ್ರು. ಮೂರು ತಿಂಗಳು ಅಂದರೆ ಅರ್ಧ ಲೀಟ್ರ್ ಬಾಟ್ಲಿ ಮೂರು ತಿಂಗಳು ಆಗುತ್ತಲ್ಲ, ಆವಾಗ ನಿಮಗೆ ಉದ್ದ ಆದದ್ದು ಬಿಟ್ಟದ್ದು ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ವೈಟ್ ಹೇರ್ ಎಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಆರು ತಿಂಗಳ ತನಕ ಆಗುತ್ತೆ ಅಂತ ಅವರು ಕ್ಲಿಯರಾಗಿ ಹೇಳಿದ್ದಾರೆ ಪಾಪ ನಾವು ಕೇಳಿದಾಗ. ಅದಕ್ಕೆ ನೋಡ್ಬೇಕು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಆರುನೂರಕ್ಕೆ ಒಂದು ಬಾಟಲ್ ಅಂಥೇಳಿ ನನಗೆ ಮೊನ್ನೆ ಒಬ್ಬರು ಮೆಸೇಜ್ ಹಾಕಿದ್ರು. ಇದ್ರ ಬಗ್ಗೆ ಚಿಕ್ಕದು ಕೇಳಿದೆ ನಾನು, ಹೇಗಿದೆ ಅಂತೇಳಿ ತರಿಸ್ಬೇಕಂತೀನಿ ಅಂತೇಳಿ ಕೇಳಿದಾಗ ಅವ್ರು ಹೇಳಿದರು ಅಷ್ಟು ಒಂದೂವರೆ ಸಾವಿರ ಕೊಟ್ಟು ತರೋಕ್ಕಿಂತ ಮೈಸೂರು ಕಡೆ ಆರುನೂರಕ್ಕೆಲ್ಲ ಸಿಗುತ್ತೆ ಅಂಥೇಳಿ. ಆರುನೂರಕ್ಕೆಲ್ಲ buy one get one free ಅಂತಾರಲ್ಲ, ಅದು ಪ್ರಾಬ್ಲಮಲ್ಲಿ ಆಗುತ್ತೆ, ಕೆಮಿಕಲ್ಸ್ ಇರುತ್ತೆ ಅಂಥೇಳಿ ಅಂದರು. ನನಗೆ ಇದು ಒಂದು ಯಾಡಲ್ಲಿ ಸಿಕ್ಕಿದ್ದು, ಅಂದರೆ ಗೋರ್ಮೆಂಟ್ದವ್ರು ಯಾಡಲ್ಲೇ ಸಿಕ್ಕಿದ್ದು ನನಗೆ. ನಾನು ಪ್ರೈವೇಟ್ನವ್ರದ್ದು ನೋಡಿ ತರಿಸಿಲ್ಲ, ಗೋರ್ಮೆಂಟ್ನವರ ಯಾಡಲ್ಲೇ ಸಿಕ್ಕಿರೋಂಥದ್ರಿಂದ ಅವರಿಗೆ ನಾನು ಕಾಲ್ ಮಾಡಿ ಕೇಳಿದ್ದಕ್ಕೆ ಅವರು ಇನ್ಫಾರ್ಮೇಷನ್ ಕೊಟ್ಟು ಇವತ್ತು ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಇದ್ರ ಬಗ್ಗೆ ಇನ್ನೂ ಒಂದು ವಿಚಾರ ಹೇಳಿದ್ದೇನೆ, ನಂದು ಯೂಟ್ಯೂಬ್ ಚಾನಲ್ ಇದೆ, ಇದರಲ್ಲಿ ಸುಳ್ಳೆಲ್ಲ ಹೇಳಲಿಕ್ಕಾಗಲ್ಲ, ಕನ್ಫರ್ಮ್ ಆಗಿ ನೀವು ಕೊಡಬೇಕು. ನನಗೆ ಸರಿಯಾದರೆ ನಾನು ಬಂದು ನನಗೆ ಅಲ್ಲಿ ಬರಲಿಕ್ಕಾದರೆ ವಿಡಿಯೋ ಮಾಡಿ ನಿಮ್ಮ ಬಗ್ಗೆ ಹೇಳ್ತೀನಿ, ಇಲ್ಲಾಂದರೆ ಇದು ಸರಿ ಆಗದಿದ್ದರೆ ಅದ್ರ ಮೇಲೇನೂ ನಾವು ವಿಡಿಯೋ ಮಾಡಿ ಹಾಕ್ತೇನೆ ಅಂತೇಳಿದೆ. ಇಲ್ಲ ಮೇಡಮ್, ಅದು ಕರೆಕ್ಟ್ ಇದೆ, ನಾವು ನಿಮಗೆ ಸರಿಯಾದ ನಿಮ್ಮ ಯಾವ ಥರ ಮಾಡ್ತೀವಿ ಅದನ್ನೇ ನಾವು ನಿಮಗೂ ಕಳಿಸ್ಕೊಡ್ತೇವೆ, ಚೆನ್ನಾಗಿದೆ, ಹಾಗೇನಿಲ್ಲ, ಪ್ರಾಡಕ್ಟ್ ನಮ್ಮದು ಡೂಪ್ಲಿಕೇಟ್ ಅಲ್ಲ ಎಲ್ಲ ಹೇಳಿದ್ದಾರೆ. ಈಗ ನೋಡಬೇಕು ಫ್ರೆಂಡ್ಸ್ ಯಾವ ಥರ ಇದೆ ಅಂಥೇಳಿ. ಇದ್ರ ಬಗ್ಗೆ ನಾನು ನಿಮಗೆ ನಮ್ಮ ಮೇಲೆ ಪ್ರಯೋಗ ಮಾಡ್ಕೊಂಡಿವಿ, ಅದು ಪ್ರಯೋಗ ಹೇಗೆ ಆಗುತ್ತೆ ಮುಂದೆ ಅನ್ನೋದು ನೋಡಿ ನಿಮಗೆ ಹೇಳ್ತೇವೆ, ಆಯಿತಾ. ಅಲ್ಲಿವರೆಗೂ ನನಗೆ ತುಂಬ ಕಡೆ ಮ ನಾನು ತುಂಬ ಕಡೆ ವಿಚಾರಿಸಿದ್ದೇನೆ ಇದ್ರ ಬಗ್ಗೆ, ಯಾವ್ಯಾವ ಯಾಡಲ್ಲಿ ಯಾವ್ಯಾವ ಫೋನ್ ನಂಬರ್ ಅವರಿಗೆಲ್ಲ ಫೋನ್ ಮಾಡಿ ಕೇಳಿದರೆ ಎಲ್ಲರೂ ಒಂದೊಂದು ರೇಟ್ ಹೇಳಿದ್ದಾರೆ. ಅದಕ್ಕೆ ಒಂದು ಒಬ್ಬರು ಒಂದು ಥರ ರೇಟ್ ಹೇಳಿಲ್ಲ, ಬೇರೆ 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 ರೇಟ್ ಹೇಳಿದ್ದಾರೆ, ಸಿಕ್ಕಾಪಟ್ಟೆ ರೇಟ್ ಹೇಳಿದ್ದಾರೆ. ಒಂದಕ್ಕೆ ಒಂದು ಸಾವಿರದ ಆರುನೂರು ಅಂತಾರೆ ಅರ್ಧ ಲೀಟ್ರಿಗೆ. ಯಾ ಒಂದು ಲೀಟ್ರ್ ಫುಲ್ ತೊಗೊಂಡ್ರೆ ಎರಡೂವರೆ ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಒಬ್ರು ಹೇಳಿದ್ದಾರೆ ಒಂದು ಸಾವಿರದ ಐನೂರು ಒಂದು ಲೀಟ್ರ್ ಬುಕ್ ಮಾಡಿದ್ರೂ ಕೂಡ ಮೂರು ಸಾವಿರ ಅಂತೆ. ಈಗ ನಾ ಮೂರು ನಾಲ್ಕು ಕಡೆ ವಿಚಾರಿಸಿದ ಮೇಲೆ ಇವ್ರದ್ದು ನನಗೆ ಗೋರ್ಮೆಂಟ್ದವ್ರದ್ದು ಆ್ಯಡ್ ಏನು ಸಿಕ್ಕಿತ್ತಲ್ಲ, ಅದರಿಂದ ನಾನು ಗೋರ್ಮೆಂಟ್ದವ್ರದ್ದು ನೋಡಿದ ಮೇಲೇ ಅಲ್ಲಿ ನಾನು ಇದನ್ನು ಬುಕ್ ಮಾಡಿದ್ದು. ನಾನು ಪ್ರೈವೇಟಲ್ಲಿ ಯಾರ್ಯಾರು ಬುಕ್ ಮಾಡಿದ್ದು ಆ್ಯಡ್ ಹಾಕಿದ್ರಲ್ಲ ಅವ್ರದ್ದು ಯಾರ್ದು ನಾನು ಕನ್ಫರ್ಮಾಗಿ ತೊಗೊಂಡಿಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ, ಯಾ ಯೂಟ್ಯೂಬಲ್ಲಿ ಹೋಗಿ ತುಂಬ ಜನ ಮಾಡಿ ಹಾಕಿದ್ದಾರೆ, ನಮ್ಮಂಥ ಚಿಕ್ಕ ಯೂಟ್ಯೂಬರ್ ಹಾಕಿದ್ದಾರೆ, ದೊಡ್ಡ ಯೂಟ್ಯೂಬರು ಹಾಕಿದ್ದಾರೆ. ಅವರಲ್ಲಿದು ಆ್ಯಡ್ ನಾನು ತೊಗೊಳಿಕ್ಕೆ ಹೋಗಿಲ್ಲ ಇದುವರೆಗೂ. ನಾನು ಗೋರ್ಮೆಂಟ್ದವ್ರು ಆ್ಯಡ್ ಮಾಡಿ ಹಾಕಿದ್ದೇನೆ, ತೊಗೊಂಡಿದ್ದೇನೆ. ಏನಾಗುತ್ತೆ ಅಂಥೇಳಿ ನೋಡ್ತೇನೆ. ನೋಡಿದ ಮೇಲೆ ನಿಮಗೂ ಕೂಡ ಇದು ಒಳ್ಳೇದು ಅನಿಸಿದರೆ ಮಾತ್ರ ನಿಮಗೆ ಹೇಳ್ತೇನೆ, ಇಲ್ಲ ಅಂದರೆ ನಾನು ಕನ್ಫರ್ಮ್ ಆಗಿ ಅದು ಏನು ಪ್ರಾಬ್ಲಮ್ ಆಗಿದೆ ಎಲ್ಲ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೇನೆ ಫ್ರೆಂಡ್ಸ. ಈಗ ನೋಡ್ತೀನಿ. ಸ್ವಲ್ಪ ಇಷ್ಟೋತ್ತರ ಬಟ್ಟೆ ಹೊಲಿದ್ನಲ್ಲ ನೋಡಿ, ಬಟ್ಟೆ ಚೂರೆಲ್ಲ ಬಿದ್ದಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಿಡ್ತೀನಿ. ತೆಗೆದಿಟ್ಟು ಈಗ ಆರೂವರೆ ಆಗಿದೆ ಟೈಮ್. ಮತ್ತು ಶ್ರೇಯನಿಗೆ ಈಗ ಮೂರು ನಾಲ್ಕು ದಿನ ಆಯಿತು ಸಿಕ್ಕಾಪಟ್ಟೆ ತಲೆನೋವಿದೆ ಅವಳಿಗೆ, ಪಾಪ ಏನೂ ಮಾಡಲಿಕ್ಕೆ ಆಗ್ತಾಯಿಲ್ಲ, ಓದಲಿಕ್ಕೂ ಆಗ್ತಾಯಿಲ್ಲ. ಇವತ್ತು ಆಸ್ಪತ್ರೆಗೆ ಹೋಗೋಣ ಅಂದರೆ ಕಾಲೇಜ್ ಇದೆ ಅಂತ ಹೋದ್ಲು, ನಾಳೆಗೂ ಲ್ಯಾಬ್ ಇದೆ ಅಂತೆ, ನಾಳೆಗೂ ಕಾಲೇಜ್ ಬಿಡೋ ಹಾಗಿಲ್ಲ, ಬೇರೆ ದಿನ ನೋಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಗೊತ್ತಾ, ನಾನು ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಎಲ್ಲರೂ ನನ್ನ ತಲೆ ನೋಡಿದ್ದೀರಿ. ನನ್ನ ತಲೆಯಲ್ಲಿ ಇಲ್ಲೆಲ್ಲ ಕೂದಲೇ ಇಲ್ಲ ಫ್ರೆಂಡ್ಸ್, ನನಗೆ ತೆಳ್ಳಗಂದರೆ ತೆಳ್ಳಗಿದೆ, ಆಲ್ಮೋಸ್ಟ್ ಎಲ್ರಿಗೂ ಕಾಣ್ತದೆ ನನ್ನ ತಲೆ. ಅದಕ್ಕಾಗಿ ನಾನು ಅದನ್ನು ಕೂಡ ನಾನು ಕೂಡ ಹಚ್ಕೊಂಡಿದ್ದೇನೆ, ಸ್ವಲ್ಪ ಜಾಸ್ತಿ ಏನಿಲ್ಲ. ಶ್ರೇಯನಿಗೆ ಜಾಸ್ತಿ ಕೂದಲಿರೋದ್ರಿಂದ ಅವಳಿಗೆ ಜಾಸ್ತಿ ಹಚ್ಚಿದ್ದೇನೆ, ನಾನು ಸ್ವಲ್ಪ ಅಷ್ಟೇ ಹಚ್ಚಿದ್ದೇನೆ. ನೋಡಬೇಕು ಹೇಗೆ ಆಗುತ್ತೆ ಅಂಥೇಳಿ ಅಲ್ವಾ ಫ್ರೆಂಡ್ಸ್. ಅದು ರಿಸಲ್ಟ್ ಬಂದಮೇಲೆ ಹೇಳ್ತೇನೆ.